ಬೀದರ್ ತಾಲೂಕಿನ ಅಲಿಯಾಬಾದ್ ಗ್ರಾಮದಲ್ಲಿ ಸುಜೀತ್ ಮೋರೆ ಅವರ ನೇತೃತ್ವದಲ್ಲಿ ಯುಕೆಯು ಡೈಮಕ್ಸ್ ಲೈನ್ಸ್ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನವರ ಸಹಕಾರದೊಂದಿಗೆ ಏಳು ದಿನಗಳ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜಿಸಿದ್ದು, ಯುವಕರು ಕ್ರಿಕೆಟ್ ತಂಡದವರು ಬಹಳ ಉತ್ಸುಕರಾಗಿ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ಭಾಗಿಯಾಗಿದ್ದರು. ಈ ಕುರಿತಾಗಿ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜಕರಾದ ಸುಜೀತ್ ಮೋರೆ ಮಾತನಾಡಿ, ಬೀದರ್ನಲ್ಲಿ ಯುವಕರಿಗಾಗಿ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜನೆ ಮಾಡಿದ್ದು, ಏಳು ದಿನಗಳ ಕ್ರಿಕೆಟ್ ಟೂರ್ನಮೆಂಟ್ ಇದಾಗಿದ್ದು, ಈಗಾಗಲೇ ಹದಿನೈದು ಕ್ರಿಕೆಟ್ ತಂಡದವರು ಟೂರ್ನಮೆಂಟ್ನಲ್ಲಿ ಭಾಗಿಯಾಗಿದ್ದು, ನಮ್ಮ ಟಾರ್ಗೆಟ್ ಇಪ್ಪತ್ತು ಕ್ರಿಕೆಟ್ ತಂಡದಾಗಿದ್ದು, ಇಚ್ಛೆ ಉಳ್ಳವರು ನೋಂದಣಿ ಮಾಡಿಸಬಹುದಾಗಿದೆ ಎಂದು ಹೇಳಿದರು. ಈ ಟೂರ್ನಮೆಂಟ್ಗೆ T shirt, bats, ball, cash prize ಹಾಗೂ ಟ್ರೋಫಿ ಡೈಮಕ್ಸ್ ಲೈನ್ಸ್ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನವರು ಸ್ಪಾನ್ಸರ್ ಮಾಡಿದ್ದು, ಕ್ರಿಕೆಟ್ ಟೂರ್ನಮೆಂಟ್ಗೆ ಸಹಕರಿಸಿದ ಡೈಮಕ್ಸ್ ಲೈನ್ಸ್ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ಸುಜಿತ್ ಮೋರೆ ಮಾತನಾಡಿ ತಿಳಿಸಿದರು. ಸೂರ್ಯಕಾಂತ್ ಮೋರೆ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸುದೇಶ್ ಮೋರೆ, ಸುವಿತ್ ಮೋರೆ, ಸುದೀಪ್ ಕಡ್ಡೆ, ಅನ್ಮೋಲ್ ಸೇರಿದಂತೆ ಕ್ರೀಡಾಪಟುಗಳು ಇದ್ದರು. ರೋಹನ್ ಮನೋಹರ್, ಬೀದರ್.
ಇವತ್ತು ನನ್ನ ಹೆಸರು ಸುಜಿತ್. ನಾವು ಅಲಿಯಾಬಾದ್ ತಂಡ ಗ್ರಾಮದಿಂದ ಕ್ರಿಕೆಟ್ ಟೂರ್ನಮೆಂಟ್ ಹಮ್ಮಿಕೊಳ್ಳಲಾಗಿದೆ. ಇದು ಇವತ್ತಿಂದ ಸ್ಟಾರ್ಟ್ ಆಗಿದೆ. ಸೆವೆನ್ ಡೇಸ್ ಅಂತ ನಾವು ಇಕ್ಕಿದ್ದೀವಿ. ಯಾವುದೇ ಅಗರ್ಸೆ ಯಾರೇ ಇಂಟ್ರೆಸ್ಟ್ ಇದ್ದರೂ ಅವರು ಬಂದು ಇನ್ನು ನಾವು ಡೇಟ್ ಎಕ್ಸ್ಟೆಂಡ್ ಮಾಡ್ತೀವಿ. First prize ten thousand with winning trophy, second prize runner up with five thousand winning prize. Man of the match Har ಮ್ಯಾಚೇ ಕೊಡ್ತೀವಿ. ಹದಿನೈದು ಕ್ರಿಕೆಟ್ ತಂಡಗಳು ಬಂದಿದ್ದಾವೆ. ಒಂದು ದಿನದಲ್ಲಿ ಮೂರು ಮೂರು ಮ್ಯಾಚ್ ನಡೀತಿ ನಡೀತಿವೆ. ಒಂದು ವಾರದಲ್ಲಿ ಮುಗ್ಬೋದು. ಅಗರ್ ಸಹ ಯಾರೇ ಇಂಟ್ರೆಸ್ಟ್ ಇದ್ದರೆ ನನ್ನ contact number nine double eight zero four two four double eight ತ್ರೀಗೆ contact ಮಾಡಿ. ನಾವು ಡೇಟ್ ಎಕ್ಸ್ಟೆಂಡ್ ಮಾಡಿ ಫೈನಲಿಂದ ನಾವು ಡೇಟ್ ಫಿಕ್ಸ್ ಮಾಡಿಲ್ಲ. ನೀವು ಅಗರ್ ಸಹ ಪಾರ್ಟಿಸಿಪೇಟ್ ಮಾಡ್ತೀವಿ ಅಂದ್ರೆ ನಾವು ಫೈನಲ್ ಡೇಟ್ ಫಿಕ್ಸ್ ಮಾಡ್ತೀವಿ. ನಾವು ಅದಕ್ಕೆ ಕಂಪ್ನೀಸ್ ಡೈಮೋಕ್ಸ್ ಲೆನ್ಸ್ ಮೀಡಿಯಾ ಅವರು ಸ್ಪಾನ್ಸರ್ ಮಾಡಿದ್ದಾರೆ. ಇದು ಟೂರ್ನಮೆಂಟ್ ಅಲ್ಲಿ balls, trophy, winning prize, T shirt ಎಲ್ಲ ಅವರೇ ಸ್ಪಾನ್ಸರ್ ಮಾಡಿದ್ದಾರೆ. ಅದ್ರಾಗ ಅವರಿಗೆ ಧನ್ಯವಾದಗಳು ಹೇಳ್ತೀನಿ, ಕೇಳ್ಕೊತೀನಿ. ಸುಜಿತ್ ಮೋರೆ.
ಸೂರ್ಯಕಾಂತ್ ಮೋರೆ ನನ್ನ ಹೆಸರು, ಅಲಿಯಾಬಾದ್ ಗ್ರಾಮ. ಈ ಒಂದು ಕ್ರಿಕೆಟ್ ತಂಡ ಡಿ ಎಮ್ ಎಲ್ ಕಂಪ್ನಿ ವತಿಯಿಂದ ಅವರೊಂದು ಡೊನೇಷನ್ ಮಾಡಿದ್ದಾರೆ. ಆ ತಂಡ ಇವತ್ತು ಪ್ರಾರಂಭವಾಗಿದೆ, ಕ್ರಿಕೆಟ್ ಟೂರ್ನಮೆಂಟ್ ಪ್ರಾರಂಭವಾಗಿದೆ. ಸುಮಾರು ಹದಿನೈದು ಟೀಮ್ಗಳು ಭಾಗಿಯಾಗಿದ್ದಾರೆ. ಇವತ್ತು ಒಂದು ಎರಡು ಟೀಮ್ ಆಲ್ರೆಡಿ ಪ್ರಾರಂಭವಾಗಿದೆ. ಅದಕ್ಕೆ ಈ ಡಿ ಎಮ್ ಎಲ್ ಕಂಪ್ನಿಯವರು ಗೆದ್ದವರಿಗೆ ಪ್ರೈಸ್ ಕೂಡ ಕೊಟ್ಟಿದ್ದಾರೆ. ಒಂದು ಗೆದ್ದವರಿಗೆ ಹತ್ತು ಸಾವಿರ ಮತ್ತು ಸೆಕೆಂಡ್ ಪ್ರೈಸು ಐದು ಸಾವಿರ ವಿತ್ ಟ್ರಾಫಿ. ಹೆಚ್ಚು ರನ್ನರಪ್ಗೆ ಮತ್ತು ಟ್ರಾಫಿ ಕೂಡ ನೀಡಿದ್ದಾರೆ, ನೀಡ್ತಾ ಇದ್ದಾರೆ. ಅದಕ್ಕೆ ಸುಮಾರು ಏಳು ದಿವಸ ಕಾಲ ಈ ಒಂದು ಟೂರ್ನಮೆಂಟ್ ನಡೀತಾ ಇದೆ. ಏಳು ದಿವಸ ನಂತರ ಜಾಸ್ತಿ ಟೀಮ್ ಬಂದು ಅಂದ ಕೂಡಲೇ ಇನ್ನೂ ನಾವು ಮುಂದೆ ಪೋಸ್ಟ್ಪೋನ್ ಮಾಡಿ ಇನ್ನೂ ಹೆಚ್ಚಿನ ದಿವಸಗಳನ್ನು ನಾವು ಇಡಬಹುದು.